ಅದೇ ನೀನ್ ಕೆಂಪು ಮಾರಿನ ಹೊಡಿತೆ ಅಂತ.
ಲೋಟ ಹಾಲು ಹಾ ಈಗ ಒಂದು ಅಂತ.
ಓಡ್ ಹೋಯ್ತಾರೆ, ಯಾರು ಸಾಲಿಗೆ ಹೋಗಿ ಓಡ್ ಹೋಯ್ತಾರೆ. ಎಲ್ ನೋಡ್ಲತ್ತಿ ಹಂಗೆ ಯಾರೋ ಬಸಳೆ ಕುಣಿತಾರ.
ಹಾ ಹಾ
ಹಾಂ, ಮ್ಯಾಗ ಪೋಲ್ಕ ಭೀ ಹಾಕೊಂಬಲ್ರು ಯಾರು.
ಹಾ ನೀವು ಹೋಯ್ತ್ರಿ ನೀವು
ಯಾವ ಜೀಬಿಗೆ ಹೋಗಿ ಮಣ್ಣತ್ತ.
ಈಗಿನ ಹೆಸರಂದ ಈಕೆ ಕೇಳದ್ದೆ, ಈಗಿನ ಹೆಸರಂದ ತಂಗಿ ಹೆಸರಂದ. ಹಾ ಏನ ಅಕ್ಕಿನಕಿನ ಕ್ಯೂಟ್ ಇಕ್ಕಿ, ಈಕಿನಕಿನ ಕ್ಯೂಟ್ ಆಕಿ ಹೇಳಿ ಇಬ್ಬರು. ಹಾ ಅಮ್ಮ, ಕಾಕಾನು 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 ಕಾಕಾನು. ಹ್ಮ್ ಹ್ಮ್
ಅಲ್ಲಿ ಹಲ್ಲಿ ಬಿದ್ದದ, ಅದಕ್ಕೆ ಹೋಗ್ಲಕ್ ಹೊಂಟಿಲ್ಲ
ಹ್ಮ್ ನೀನ್ ಹರೆ ಹೊತ್ಲ ತಂಬಾಕು ತಿಲ್ಲತ್ತಿದಿ. ಕಾಕಾನು ಚುಣಿಮಣಿ ಏನ್ ತೆಗಿ, ನೀನ್ ದೊಡ್ಡ ಕೋಣ ಇದ್ದಿ. ರೂಪ ನಗತ್ತಾಳಲ್ಲ ಈಕಿ.
ಅಂತದ ಇನ್ನ ಅದು ಸಣ್ಣದದ ಪಾಪ. ಕಾಕಾನೆ ಐ ಬತ್ ಬತ್ತ.
ಸುಸ್ವಾಗತ ಸುಸ್ವಾಗತ ಮಾಡಿರೋ ಬಡಾರಿ ಅಂತ ನಿಮ್ಮ Golden loki ಗೈಸ್. ಇವತ್ತು ನನ್ನ ಬ್ಲಾಗ್ ನಮ್ಮ ದೊಡ್ಡವ್ರ ಮನೆ ಸ್ಟಾರ್ಟ್ ಮಾಡ್ತೀನಿ ರೀ. ಅಮ್ಮ ಏನು ಮಾಡ್ಲತ್ತಿ?
ನೀರು ತುಂಬಲತ್ತಿದ್ರು.
ಒಂದು ಹಾಡು ಹಾಡ್ಯಾಮ, ಒಂದು
ನನಗೆ ಬರ್ಲಪ್ಪ, ನನಗೇನು ಆಡ ಬರ್ತದ?
ಒಂದು ಹಾಡು ಹಾಡು
ನನಗೆ ಬರ್ಲಮ್ಮ. ಏ ನನಗೆ ಬರ್ಲಪ್ಪ,
ಹಾಡಿಲ್ಲ. ಎತ್ತ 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 ನೋಡಿ ಹಿಂಗೆ ಎತ್ಕೊಂಡ್ ತಿರುಗ್ತೀವಿ ನೋಡಿ.
ನಾ ಬೇಡವಪ್ಪ ಅದೆಲ್ಲ, ನಾನು ಚಕ್ಕರ್ ಬರ್ತದ. ಚಕ್ಕರ್ ಬರ್ತದ
ಒಂದು ಹಾಡಾಡ್ಬಿಡ್ತೆ, ಒಂದು ಹಾಡಾಡ್ಬಿಡ್ತೆ.
ಯಾರು ಯಾರು ಬರಲ್ಲ, ನನಗೆ ಬರಲ್ಲ.
ಚಕ್ರ ಉಂಟದ
ಏ ಚಕ್ಕರ್ ಹೊಂಟದ ಬಿಟ್ಟ.
ನಿಮ್ಮ ರೆಸ್ಟ್ ಮಾಡ.
ಆಗಲಿಲ್ಲ.
ಚಕ್ರ ಉಂಟದ ನಮ್ಮ ದೊಡ್ಡ ಹೋಗ್ರಿ. ಬಸ್ ನಮ್ಮ ದೊಡ್ಡ ಒಳಗೆ ಮಾಡ್ ಮಾಡ ಅಂತಾಳ, ಮತ್ತೆ ಮ್ಯಾಗಿ ಮತ್ತೆ ಬ್ಯಾಡ ಬ್ಯಾಡ ಅಂತಾಳ.
ಹ್ಮ್
ಬಸ್ ಹೋಗಿ ಬರ್ತೇವ. Full technology. ನಮ್ಮ ದಿಲೀಪನ ಮನೆಗೆ ಬಂದೇವು, ಮನ್ಯಾಗ ದಿಲೀಪ್ ಇಲ್ಲ, ಕೆಲಸ ಮಾಡ್ಲಕ್ ಹೋಗನ್ರಿ. ಹಿಂಗೆ ಇರ್ತ ನೋಡ್ರಿ ದೊಡ್ಡವ್ರ ಅದಾರ. ಅಂದ್ರೆ ಏನಂತ ಅವ ಅಲ್ಲಿ ಅವ ಒಬ್ಬ ಹೈದರಾಬಾದ್ದಾಗ, ಒಬ್ಬ ಆಳಂದಾಗ, ಒಬ್ಬ ಬೆಂಗಳೂರದಾಗ, ಎಲ್ಲರೂ ಒಂದೊಂದ್ ಕಡೆ ಶಿಫ್ಟ್ ಆಗ್ಯಾರ. ಈ ಇದು ಒಂದ್ ಸಲ ಖಾಲಿ ಇದ್ದಿಲ್ರಿ ಇದು, ಈಗ ಖಾಲಿ ಇರಲ್ಲ. ಅದು ಬ್ಲಾಗ್ದಾಗ ಏನು ತೋರಿಸ್ತೀವಿ ನೋಡ್ರಿ, ಅದ್ರಕ್ಕಿಂತ ದುಪ್ಪಟ್ಟು ನಮ್ಮ ಲೈಫ್ದಾಗ ಆಗ್ತಾ ಇರ್ತಾವೆ. ಬಟ್ ಅದು ಎಕ್ಸ್ಪ್ಲೇನ್ ಮಾಡಲ್ಲ, ಅದು ಹೇಳಲ್ಲ, ಅದು ತೋರ್ಸಲ್ಲ. ನಿಮಗೆ ಏನು ಇಷ್ಟ ಆಗಬೇಕು ಅದಿಷ್ಟೇ ತೋರಿಸ್ತೇವ್ರಿ ನಾವು. ಟೆಕ್ನಿಕಲ್ ಮುಂದುವರ ನೋಡಿ ಪೂರ ಹೊಲಕ್ಕೆ ಹೊಡೆಯೋದು, ಎಣ್ಣೆ ಡಬ್ಬ ಹಚ್ಚಿ ಗಾಡಿ ತೊಳಿತಾರ. ಸರಿ, ಆ ಹೆಸರಿಂದ ಹೆಸರು ಅವ್ನ ಮೈ ಗರಂ ಆಗ್ಯದ ನೋಡ ಜರ, ಮೈ ಗರಂ ಆಗ್ಯದ.
ಹ್ಞೂ, ಯಾವಾಗ ಅವ್ನಿಗೂ ಎತ್ತದಾಗ ಬಿಸಿಲಿಗೆ ಕುಂತ
ಅಲ್ಲ ಈಗ ಇವ ಏಟಿಗೆ ಎದ್ದನ ಓದ್ತಾನೆ ನಿನಗೆ ಹತ್ತಕ್ಕೆ ಎದ್ದನ ಅಯ್ಯಮ್ಮ ಸುಸ್ಲಮಾಯಿ ಹತ್ತಕ್ಕೆ ಎದ್ದನ.
ಹೆಂಗ.
ಈಗ ಟೈಮ್ ಎದ್ದಾನಂತೆ ಗ್ಯಾರಕ್ಕೆ ಎದ್ದನ.
ಈಗ ಅಣ್ಣ ಗ್ಯಾರಾಗ ಟೈಮ್.
ಹೆಣ್ಣು ಯಾರು ಕೊಡ್ತಾರೆ ಇವನಿಗೆ?
ಹ್ಞೂ, ಗ್ಯಾರಕ್ಕೆ ಎದ್ದಾನ ಮತ್ತೆ ಇಷ್ಟು ಏನು ಯಾಕೆ ಕೇಳ್ತೆ?
ಇಲ್ಲ ಆಯಿ ಹಿಂಗ ಗ್ಯಾರ ಕೇಳೋನಿಗೆ ಹೆಣ್ಣು ಯಾರು ಕೊಡ್ತಾರ ಲಗ್ನ ಮಾಡ್ಕೊಂತಿ ಗ್ಯಾರಾಗ ಮಕ್ಕೊಂಬರಿ.
ಕುಡ್ಸೋರು ಯಾಕೆ ಕೊಡೋಲ್ಲ? ಗ್ಯಾರಕ್ಕೆ ಮಕ್ಕೊಂಡ್ರೆ ಹಾಂಗೆ ಮಕ್ಕೋತಾನ.
ಯಾರಕ್ಕ ಲಗ್ನ ಆದ್ರ
ಆಯಿ ಮನುಷ್ಯನ ಅನ್ಕೋತ ನೀ ಯಾರ ನಂಗೆ ಅವೆಲ್ಲ ಕೇಳಗಲ್ಲ ಆಕಿ. ಈಗ ನನಗೆ ಯಾವ ಲಗ್ನ ಮಾಡ್ಕೊಳತ್ತೀರಿ?
ನನ್ಗ
ನನಗ್ ನನಗೆ ನೀವು ನಿಮಗೆ ಅದಕ್ಕೆ ನೀವು ನನಗೆ ಕರೆಕ್ಟ್ ಏಜ್ ಲಗ್ನ ಮಾಡ್ಕೊಂಬ ಕರೆಕ್ಟ್ ಏಜ್.
ನಿನಗ ಈಗ ಏಟದ ಮತ್ತ?
ಮಂದಿ ಸೋಳದ.
ಸೋಳದ. ನೀನ್ ಏಟದ?
ನಂದು ಬಾರ ಬಾರ ಅದ ನಂದು.
ಜಲ್ದಿ
ಹೋಗೋರಿನ ಹಾಟಿ ಅಂತ ಆಯಿ.
ಒಮ್ಮೆ ಇವ ಹತ್ತನ ಬಾರ ಇದ್ದು.
ಹ್ಞೂ, ಮತ್ತೆ ಹಂಗೆ ಅಂತಾರ.
ಈಗ ನಾನು ಕರೆಕ್ಟ್ ಹೇಳಿ, ಕರೆಕ್ಟ್ ಈಗ ತೇರ ಮುಗಿದ್ ಚೌದಾಗ ಬಿದ್ದದ ಈಗ.
ಹಾಂ, ಖರೇನಿ ಅಂದಾರ ಯಾರಾರ.
ಏಟದ?
ನಂದು ನಂದು ಹತ್ಕಂ ಶಂಬರ್ ಅದ.
ಬಾರ.
ಎಟ್ ಕಾಟಿಳ ನೋಡಿ ನಾ.
ಚೂಟಿ ಹೇಳ ಆಯಿ.
ಹ್ಞೂ,
ಏನ ಆಕ್ಟಿವ್ ಒಳ ಫುಲ್ ಏನೋ ಹೊಲ್ದ ಶದಿ ಕಳಪ್ಲೆ ಇದ್ದಿ.
ತಿಳ್ಕೊಳಕ ಹೊಸ ಮಂದಿ ಈಗ ಹಾಕೋದು ಕವಾಗ ಏನೋ ಕೊರೋನಾ ಬಂದಿತ್ತು, ಅದು ಏನು ಬಂದಿತ್ತು, ಅದು
ಹ್ಮ್ ಕರೋನಾ ಕರೋನಾ
ಕಲ್ಯಾಣ ಕಲ್ಯಾಣ ಕರೋನಾ ಕರೋನಾ ಕರೋನಾ
ಅದಿಲ್ಲ, ಅದು ಅದು ಬಂದಿತ್ತು ನೋಡು.
ಹ್ಮ್
ಊರಿಗೆ ಊರು ಮಂದಿ ದುನಿ ಮಾಡಿಸ್ಕೊಂಡ್ರು, ನಾ ಮಾಡಿಸ್ಕೊಂಡಿಲ್ಲ.
ವ್ಯಾಕ್ಸಿನ್ ತೊಡಿದಕ್ಕಿ
ವ್ಯಾಕ್ಸಿನ್ ತಗೊಂಡಿಲ್ಲ,
ಹ್ಞೂ ಹ್ಞೂ,
ಹೊಟ್ಟೆ ತಗೊಳ್ಳಿ.
ಅದು ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ.
ನಾ ಮಾಡಿಸ್ಕೊಂಡಿಲ್ಲ.
ಅಮ್ಮ ಯಾಕೆ ಮಾಡಿಸ್ಕೊಂಡಿಲ್ಲ?
ಯಾಕೆ ಮಾಡ್ಸ್ಕೊಂಡು ನಮ್ಗೆ ಆಗಲ್ಲ ಅದು.
ಬಂದಿತ್ತಂದ್ರ
ಯಾಕೆ ಬರ್ತದ?
ಊಟ ಏನ್ ಮಾಡ್ತೀರಿ ಮುಂಜಾನೆ?
ನಾ ಮುಂಜಾನೆ ಅಂತ ಹೇಳಿ ಅನ್ನ ಭೀ ಹೆಚ್ಚಿಗೆ ಉಂಬಲ್ಲ,
ಹ್ಮ್ ಹೇಳ್ರಿ.
ಹ್ಮ್
ರೊಟ್ಟಿ ಪಲ್ಯ ಯಾವ್ದು ಭೀ ಪಲ್ಯ ಇರಲ್ಲ, ಬ್ಯಾಳಿ.
ಡಯಟ್ ಮೇಂಟೈನ್ ಮಾಡ್ತಾನ ನನಗೆ.
ಜಿಮ್ಮಿಗೆ ಹೋಯ್ತಾರ ಅವಾಗ.
ಜಿಮ್ಮಿಗೆ ಹೋಯ್ತ್ರಿ ನೀವು?
ಯಾರು ಯಾವ ಜೀಬಿಗೆ ಹೋಗಿ ಮಣ್ಣಕ
ಅವಾಗ ಅವಾಗ ಹೋಯ್ತಾರ.
ಒಂಬತ್ತು ವಯಸ್ಸದಂತ ಎಷ್ಟು ಸ್ಲಿಮ್ ಅಳ, ಎಷ್ಟು ಆಕ್ಟಿವ್ ಅಳ, ಎಷ್ಟು ಎನರ್ಜೆಟಿಕ್ ಅಳ. ಏನ ಅದು ವಯಸ್ಸು ಬಾಕ್ಸ್ ಏನ ವಯಸ್ಸಿಗೆ ನೀನು ನಾಳೆ ಶೇಕ್ ಆಗಲ್ರಿ ಆಕೆ ಮಾತಾಡತ್ತಾರ.
ಮತ್ತೆ ನಾಯಿ ಇಳಿಸ್ಕೊಳತ್ರ ಏನು ಮಾಡತ್ರ
ಅದರಿಂದ ನೀ ಈಟ್ ಫೇಮಸ್ ಐತಿ, ನಿನಗೆ ಎಲ್ಲರೂ ಕೇಳ ಬರ್ತಾವ ಮನಿಗೆ.
ಈಗಿಂದ ಈಗಿಂದು ಏನ ಈಗಿನ ಸ್ಕೂಲಿಗೆ ಹೋದವ್ರು ಸಣ್ಣ ಸಣ್ಣ ಹುಡುಗಿಯರು,
ಮನೆಗೆ?
ಸಾಲಿಗೆ.
ಹಾಂ ಹಾಂ,
ಕಾಲೇಜ್ ಹೋಗೋ ಪೋರಿಗಳು ಅವೆಲ್ಲ ಯಾಕೆ ತೆಳ್ಳಗಲತ್ತಾವ, ಯಾಕೆ ಬ್ಯಾನಿ ಬೀಳತ್ತವ, ಅವ್ರ ರೋಗಿ ಯಾಕೆ ಹಾಕಲತ್ತಾವ, ನಂಗೆ ಅದು ಬೇಕು.
ರೋಗಿ ಯಾಕೆ ಇದೆ ಶಾಲೆ ಬರೇ ಬರೀ ಬರೀ ಬರ್ಲತ್ತಾರ, ಲಗುಣ ಆಗಲ್ದಂತ ಮತ್ತೆ ಅದಕ್ಕೆ ಹಂಗೆ ಇರ್ತಾರ.
ಇಲ್ಲ ಆಯಿ
ಆಕೆ ಎತ್ತ ಎತ್ತ ಸುತ್ತಿ ಲಗ್ನಕ್ಕೆ ಬರ್ತಾಳ ಆಕೆ.
ಹಾಂ ಹಾಂ, ಮತ್ತು ಅವರೆಲ್ಲ ಬಿಳಿ ಕಮ್ಮು ಕರಿ ಕಮ್ಮು ರಕ್ತ.
ಲಗ್ನಕ್ಕೆ ಹೋಯ್ತಾಳ ಆಯಿ, ಈಕಿದ್ ಲಗ್ನ ಕಾಯಿ ಲಗ್ನ
ಎಲ್ಲ ಗುಣವ.
ಹಾಂ, ಈ ರಕ್ತ ಕಮ್ಮಿ ಆಯ್ತಾವ ನನ್ಗಾರ ಅನ್ಕೊಳ್ಳಿಯಪ್ಪ, ಡಾಕ್ಟರ್ ಕೇಳಿ ಹೇಳ್ತಾರೆ.
ರಕ್ತ ಕಮ್ಮವ ಅಂತ ಅಲತ್ತಾಳ್ರಿ ಆಯಿ. ಅದು ಯಾಕೆ ಆಗ್ಲತ್ತ ಅನ್ಬೇಕು, ನೀ ಯಾಕೆ ನೀ ಯಾಕೆ
ಏನ್
ಮಂದಿ ಕೈ ಕಾಲು ಹಿಡ್ಕೋತ, ನಾನು ಕೈ ಕಾಲು ಭೀ ಹಿಡ್ಕೊಂಬರು.
ಅದು ಯಾಕೆ ಅನ್ಬೇಕು?
ನಾ ಯಾಕೋ ಏನೋ ನಾ ರೊಟ್ಟಿ ಇಲ್ಲ, ನಾ ಬರೇ ಅಂದ್ರೆ ಏನು ಬೇರೆ ಬೇರೆ ಏನು ತಿಂಬಲ್ಲ,
ಇಲ್ವಾ? ಹ್ಮ್
ಹಾ
ಅದೇ ರೊಟ್ಟಿ ಬ್ಯಾಳಿ.
ಹ್ಮ್
ಹ್ಞೂ, ಅದ್ರ ಸಲ ನನಗೇನಾಗಲ್ಲ.
ರೊಟ್ಟಿ ಬ್ಯಾಳಿ ತಿಂದ್ರೆ ಆರಾಮ್ ಇರ್ತಾವ.
ಹಾಂ
ಈಗ ಹೆಣ್ಮಕ್ಳು ಏನ್ ಮಾಡ್ತಾವ, ಖಾಲಿ ಮೊಬೈಲ್ ನೋಡ್ಲತ್ತಾವ.
ಹಾಂ ಹಾಂ
ಅದು ಬಿಸಿ
ಬ್ಯಾಲಿ ಉಳಸೋ.
ಪಾನಿಪುರಿ ತಿಂದ.
ಹಾಂ, ಪಾನಿಪುರಿ ಊರು ಮಣ್ಣು ಒಳಗೆ ಎಣ್ಣೆ ಹಾಕಿ ತಿಂತಾವ ಹೋಟೆಲ್ದಾಗ, ದಗ್ಗ ಕೊಟ್ಟ ಕೂಡ್ತಾರೆ.
ಹ್ಮ್
ದಗ್ಗಂದ್ರೆ ಹಾ ದಗ್ಗಂದ್ರೆ ಕೆಮ್ಮ ತೆಲುಗು ಹೊಡಿತದ್ರ
ಅದೇ ಕೆಮ್ಮದು. ಹ್ಞೂ, ಹಾಕಿಲ್ತಾವ.
ಹ್ಮ್
ಈಗ ಮೊಬೈಲ್ ನೋಡತ್ತಾರ, ಯಾರೋ ಬಸಳೆ ಕುಣಿತಾರ.
ನೋಡ್ಲತ್ತಾರ. ಹಾ ಹಾ
ಹಾಂ,
ಹಾ
ಮ್ಯಾಗ ಪೋಲ್ಕ ಭೀ ಹಾಕೊಂಬಲ್ರು.
ಹಾ
ಹಾಂ, ನೋಡ್ತಾರೆ ಹ್ಯಾಂಗವ ಇವು ಕದ ಕದಕ್ ಬಂದವು ಎಲ್ಲ ಹಿಂದವು.
ಹಾ
ಇಲ್ಲಿ ನೋಡಿ ಮತ್ತೆ ಅವ್ರು ಮಾಡ್ಲತ್ತಾರ.
ಒಬ್ಬರು ನೋಡ ಒಬ್ಬರು ಅವಾಗ ಹೆಣ್ಮಕ್ಳು ಶರ ಶರೀರ ತೆಗಿಲ್ದೇನೆ
ಹಾಂ, ಒಬ್ಬ ನೋಡಿ ಒಬ್ಬ ಮಾಡ್ತಾರೆ.
ಈಗ ನೋಡಿ ಶರಕ್
ಮಾತಾಡ್ತಿದ್ರು.
ಹಾಂ, ನಾ ಚೆನ್ನಾಗಿ ತೆಗಿಯಲ್ಲ.
ಬಿಚ್ಚಿಲ್ಲ ಏನ.
ಹಾ
ಅವರು ಕಿಲ್ಕ ಪಾಗದ ತನ ನಡೀತಾರ. ಹಿಂದೆ ಬೆನ್ನು ನೋಡಿಕ ಏಕ ಅದು ಓಟ್ ಪೋಲ್ಕ ಕಿಲಿ ಕಾಣಿಸ್ಬೇಕು ಅವ್ರಿಗೆ.
ಇರ್ಲಿ ಇರ್ಲಿ ಇರ್ಲಿ.
ಅವರು ಉಟ್ಕೊಂಬಾರ್ದು.
ಹ್ಮ್ ಹ್ಮ್ ಹ್ಮ್
ನೀ ಚಲೋ ಹಾಕೊಂಡು ಚಂದ ಅದ.
ನಾಳೆ ಮತ್ತೆ ಮುಂಜಾನೆ ಫುಲ್ ಹಾಕೋತಾನ ಪೂರ, ಫುಲ್ ಹಾಕೋತಾನವ.
ಮತ್ ಇಲ್ಲಿ ತಕ ಹಾಕೋತ ಈಗ ಮೈ ತಕೊಂಡ್.
ಹಾಂ ಹಾಕೋಬೇಕು ಹಂಗೆ.
ಹ್ಮ್ ನೀ ಯಾಕೆ ಅರ್ಧ ಹಾಕೊಂಡ್ರಿ ಹಿಂಗ ನೀವು?
ಯಾರು ಹಾಕೋ, ನಾ ಪೋಲ್ಸಿ ಉಟ್ಕೊಂಡಿದ್ದೆ, ಅರ್ಧ ನಾ ಯಾಕೆ ಹಾಕೋಲಿ?
ಇಲ್ಲ, ಈಗ ಹೆಣ್ಮಕ್ಳ್ರಿ ಹ್ಮ್ ಅವು ಅರ್ಧ ಅರ್ಧ ಹಾಕೋತಾವೆಲ್ಲ.
ಹಾಂ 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 ಅವು ಅರ್ಧ ಹಾಕೋತಾವ. ಇಲ್ಲಿಂದ ಇಲ್ಲಿ ತನಕ ತೋಳಿ ಇದು ಏನೂ ಇರಲ್ದು, ತೋ ಅಂಗಿ ತೋಡ್.
ಹಂಗ್ ಮಾಡೋದು ಗಂಡಸ್ ಮಕ್ಕಳಿಗೆ ಮರಳು ಮಾಡೋದು.
ಹಾಂ ಯಾಕೆ ಹಿಂಗೆ ಮಾಡ್ಕೊ ನಾ ಹೇಳಿದ್ರೆ ಬಟ್ಟೆನೇ ಕುಣಿತಾರಂತ.
ಅವ್ರ ರೊಕ್ಕ ತಗೊಂಬೋದು, ಪಿಜ್ಜಾ ತಿಂದ, ಬರ್ಗರ್ ತಿಂದ, ಬ್ಯಾಲೆನ್ಸ್ ಹಾಕೊಂಡು ರಿಚಾರ್ಜ್ ಮಾಡಿಸ್ಕೊಂಡ, ಲಾಸ್ಟಿಗೆ ಒಂದಿನ ಬ ಹಿಂಗ ಮುಂದೆ ಮಾಡ ಆ ಕಡೆ ತಿರ್ಗಿಸ್ಕೊಂಡು ಹೋದ್ ಹೋಗ್ಲತ್ತಾವ.
ಹಾಂ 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 ಹಾಗೆ ಮಾಡ್ಕೋತಾರ, ಹಂಗೆ ಮಾಡ್ಕೋತಾರ. ಹಾಂ ಹೋಳತ್ತ ಎಲ್ಲಿ ನಿಂತು ಅತ್ತೆ ಓಡ್ ಹೋಯ್ತಾರೆ, ಯಾರು ಸಾಲಿಗೆ ಹೋಗಿ ಓಡ್ ಹೋಯ್ತಾರೆ, ಎಲ್ಲಿ ಆ ನೋಡತ್ತಿ ಯಾಕೆ ಹಂಗೆ.
ಹ್ಮ್ ನಿಮ್ಮಂತ ನಿಮ್ಮಂತ ಓಡೋಗ್ಲತ್ತಾವ್ರಿ ಹೆಣ್ಮಕ್ಳು ಹಂಗಪ್ಲೆ.
ಈಗ ಹೇಳ್ತ ಈಗ ಏನೋ ಬಂದು ಹೋಯ್ತಪ್ಪ.
ಹೇಳು ಹೊಯ್ತ ಕಡೋದು ಜನ ಎಬ್ಬಿಸಿದ್ ಕಮಾಲತ್ತ ಇದಾರ.
ಅರೇ ನವ್ವ.
ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ ಜಯನು ಜಯನು ಮೋದಿನು ಮೋದಿನು ಮೋದಿನು.
ಜೈ ಜೈ. ನಿಮ್ ಮನಿದವ್ರ ಮನಿದವ್ರ ಯಾರ?
ನಮ್ಮ ಮನೆಯವರು
ಭದ್ರೇಶ್ವರ ಮಹಾರಾಜ್ ಕಿ ಜೈ.
ಭದ್ರೇಶ್ವರ ಮಹಾರಾಜ್ ಕಿ ಜೈ.
ಇಲ್ಲ, ಪಾದಗಳು ದಂಧೆ ಮಾಡ್ತಾವ. ಇವ್ರ ಮನ್ಯಾಗ ಚಂದ ಹರ, ಅವ್ರಿಗೆ ಮಾಡ್ಕೊಂಬರ್ರಿ ಎಂಬಳವರು.
ಹ್ಮ್ ಹ್ಮ್ ಹೆಮ್ಮ ಹೆಮ್ಮ ಹೆಣ್ಮಕ್ಳು ಹುಡುಗಿಯರು.
ಹಾಂ ಹ್ಞೂ ಹೋಗ್ಯಾರ. ನಾನು ನೋಡಿ ನೌಕರಿ ಮಾಡ್ಬೇಕವ, ನಾನು ನೋಡಿ ಬರಿಬೇಕು, ಅವ್ರು ಬರಿಬೇಕು, ನಾ ಭೀ ಬರಿಬೇಕು, ಮಾಡ್ಕೋತೇವೆ.
ಹಾ, ಅವ್ ಸ್ಟೈಲಿಶ್ ಆಗಿರ್ಬೇಕು, ಗಾಡಿ ಇರ್ಬೇಕು ಒಂಬಲ್ಲಿ, ಅವರ ಇದ್ರೆ ಲಗ್ನ ಮಾಡ್ಕೊಳತ್ತಾವ.
ಹಾಂ ಹ್ಞೂ ಅಂಥವ್ರು ಇದ್ರು ಮಾಡ್ಕೋತಾರ, ಹಾಗೆ ಮಾಡ್ಕೊಂಡು ಹೋಗ್ಯಾರ.
ಹ್ಮ್ ನಾವ್ ಅಪ್ಲೆ ಶಿಸ್ತಿಕ ಎಂಟಕ್ಕೆ ಎದ್ದು ಉಂಡು ತಿಂದು ಚಲೋ ಕೆಲಸ ಮಾಡಿ ನೌಕರಿ ಮಾಡೋರಿಗೆ ಕೊಡಲ್ಲ ಹೆಣ್ಣು. ಅವು ಕೊಡ್ತಾರ ಖರೆ ಅಂದ್ರೆ ಮನೇಲಿ ಕೊಡ್ತಾರ, ಅವು ಹೆಣ್ಮಕ್ಳು ಮಾಡ್ಕೊಂಬಲ್ಲು.
ಕೊಡೋ ಕೊಡೋ ದಂಧೆ ಮಾಡು, ಅವು ಮಾಡ್ಕೊಂಬ. ನಾಯಿಗೆ ಲಗ್ನ ಅದ ಅಂದ್ರೆ ಗೊತ್ತು ನಡೆದವ್ರು ವಾಸನಿಗೆ ನಾಳೆಗೆ ಅದ ಅಂದ್ರೆ ಹೋಗ್ಯಾರ ಎಷ್ಟೋ ಮಂದಿಗೆ.
ಹಾ
ಇಲ್ಲ ಅವ್ರ ಇಜ್ಜತ್ತರ ಇಕ್ಕಳು.
ಹಾ ಪಾರ್ಟ್ನರ್ ನಡದ್ರಿ ಪಾರ್ಟ್ನರ್. ನಮ್ಮ ಪಾರ್ಟ್ನರ್ ಏನದ ಅಂದ್ರೆ ಹೊಸ ದುಕಾನ್ ಹಾಕ್ಯಾರ ಅಂಗಡಿ. ಇಪ್ಪತ್ತು ರೂಪಾಯಿ ಖರ್ಚು ತಗೊಂಡ್ರ ಇಲ್ಲ ಅಂತ ಅಂಗಡಿ ಹಾಕ್ಯಾರ ಕೈಸಿ ದುಕಾನು. ಯಾಕಂದ್ರೆ ಹೆಣ್ಣು ಕೊಡ್ಬೇಕಲ್ರಿ ಯಾರ ಅದು. ಪಾರ್ಟ್ನರ್ ಮತ್ತೆ ಹೆಂಗ್ ನಡದ್ರಿ ಬಿಸ್ನೆಸ್?
ನಡ್ದದ್ರಿ ಹೊಸ ದುಕಾನ್ ಅದಲ್ಲ.
ಹ್ಮ್
ನಮ್ದು ಐರನ್ ಶಾಪ್ ಇವಾಗಲೇ ಒಂದು ಹದಿನೈದು ದಿವಸ ಹಾಕಿ.
ಹ್ಮ್
ಅದ್ರ ಸಲುವಾಗಿ ಎಲ್ಲರೂ ಸ್ವಲ್ಪ ಬಟ್ಟೆಗಳನ್ನು ಐರನ್ ಮಾಡಿಸಿಕೊಳ್ಳಲು ಬರುತ್ತಾರೆ.
ಐರನ್ ಮಾಡಿಸ್ಕೊಳ್ಳಲು ಇಲ್ಲಿ ಬನ್ನಿ. ಟಿ ಶರ್ಟ್ ಇದ್ರು ತಗೊಂಡ್ಬರ್ ಹೊಡ್ಕೊಡ್ತಾರ ಅವ್ರು.
ಯಾಕಂದ್ರೆ ಎಲ್ಲ ಬಡವರು ಮಕ್ಕಳಿಗೆ ಬೆಳೆಸ್ಬೇಕ್ರಿ.
ಇಂಗ್ಲೀಷ್ ಇಂಗ್ಲೀಷ್ ಇಂಗ್ಲೀಷ್. ಟಿಫಿನ್ ಒಲೆ ಬಂದಿರಿ ಮನೆಗೆ. ಟಿಫಿನ್ ಒಲೆ ಬಂದ್ರೆ ಟಿಫಿನ್ ದೋಸೆ ಹಿಟ್ಟಾಗ್ಯದಂತ, ಇಡ್ಲಿ ಹಿಟ್ಟಾಗ್ಯದಂತ, ಇಡ್ಲಿನೂ ಖತಮ್ ಆಗ್ಯದ.
ಮಾತಾಡ.
ನಮ್ಮ ಮಂಜು
ಏ ಕಟ್ಟೆ ಅಂತ ರಮೆಗೆ ಏನ್ ಮಾಡಿದ್ಗೆ?
ಯಾರಮೇ ಮಂಜು ಅವ್ರ ಮಮ್ಮಿರ್ದು ವಿಡಿಯೋ ಮಾಡಂತಾನ ಎಲ್ಲರಿಗೂ ಗೊತ್ತಾಗ್ಲಿ ಅಂತ.
ಓ ಎಮ್ಮೆ ನಂದೇವ, ಅದ್ರ ಹಾಲಕೊಂಡೆ ಬೆಳೆದೇವಣ್ಣ.
ಇದು ಎದ್ದದ ಇದು ಇದು ನಿನ್ ಮಗನೇ ಅದ ಇದು.
ನಂದೇ ನೋಡುದು.
ಊರಾಗ ಬೀಸ್ಕೊಂಡು ಹೊಲಾಗ ಬಂದಿರಿ ಕಿಲಿಕ ಹೊಲಾಗ ಬಂದೀನಿ, ಬೀಸ್ಕೊಂಡು ಹೋಗೋದ.
ಹ್ಮ್
ಸ್ವಲ್ಪ ಇಜಕ್ ಲೇಟ್ ಮಾಡ್ಲತ್ತಳ. ಏನ್ ಮಾಡ್ತಾ ಇರ್ಬೇಕು ಕೆಲಸ. ನಮ್ಮ ಹಳ್ಳಿಯವರ ಹಿಂಗ ಇರ್ತೇವ್ರಿ, ಬೀಸವು ಅವು ಇವು ಇವು ಅವು ಇವು ಅಂತ ಲಗ್ನ ಮಾಡ್ಕೋತೀವಿ, ನಕ್ಕೋತ ಇರ್ತೇವ್ ನೋಡಿ.
ಲಗ್ನ ಮಾಡಲ್ಲ ಹೋಗಿ ಉಡ್ಬೇಟ್ ಹೊಡಿ ಹೊಡಿ ಉಡ್ಬೇಟ್ ಹೊಡಿ
ಹಾ ಒಂದ್ ಓಟ್ಪಟ್ ಹೊಡಿ, ಓಟ್ಪಟ್ ಹೊಡಿ, ಓಟ್ಪಟ್ ಹೊಡಿ, ಒಂದೇ ಓಟ್ಪಟ್, ಒಂದೇ ಓಟ್ಪಟ್ ಹೊಡಿ, ಒಂದೇ ಒಂದೇ ಹೊಡಿಯೋ, ಒಂದೇ ಹೊಡಿ, ಒಂದ್ ಒಂದೇ ಓಟ್ಪಟ್ ಹೊಡಿ, ಒಂದೇ.
ಹೊಡಿಯ ನೀನ್ ನಾವು ಉಡ್ಬೇಟ್ ಹೊಡಿ ಉಡ್ಬೇಟ್ ಹೊಡಿ.
ಏನೋ ಒಂದು ಏನೋ ಒಂದು ಏನೋ ಒಂದು last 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 ಒಂದು last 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 ಇಕ ನನ್ನ ಮೇಲೆ ಆಣಿ, ನನ್ನ ಮೇಲೆ ಆಣಿ, ನನ್ನ ಮೇಲೆ ಆಣಿ, ಲಾಸ್ಟ್ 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 ನನ್ನ ಮೇಲೆ ಆಣಿ. ಸತೈತೆ ನೋಡ, ಸತೈತೆ ನೋಡ, ಸತೈತೆ ನೋಡು.
ಬಾ.
ಉರ್ಪಡೆ ಹೊಡಿ, ಉರ್ಪಡೆ ಹೊಡಿ ಒಂದು
ಏ ಬೇಡಪ್ಪ.
ಉಡ್ಬೇಡ ನೋಡಿ.
ಹೊಡಿ, ಒಂದೇ ಹೊಡಿ, ಒಂದೇ ಹೊಡಿ, ಒಂದೇ ಒಂದೇ ಉರ್ಪಡೆ ಒಂದೇ ಹೊಡಿ.
ಏ ಬೇಡ. ಏ
ನಾ ಸಾಯ್ತಿ ನೋಡಿಲ್ಲ ಅಂದ್ರೆ ಒಂದೇ ಒಂದೇ.
ಹೊಡಿ, ಉಡ್ಬೇಡ ನೋಡಿ.
ಹಾ, ಏನೋ ಒಂದು ಮೂರು ನಾಲ್ಕು ಮಾಡ್ಬೇಕ.
ಸಾಕೆ. ಸತ್ತಾಗ.
ರೊಟ್ಟಿ ಪಾವಡ್ ಕಟ್ಕೊಂಡು ಹೊಲಕ್ ನಡದ್ರಿ ಇವ್ರಿಕ.
ಹ್ಮ್
ಹ್ಮ್
ಅನ್ನ ಅನ್ನ ಅದ,
ಒಳ ರೊಟ್ಟಿ ಹಸ ನೋಡು.
ಹ್ಮ್
ರೊಟ್ಟಿ ಅದ, ಬ್ಯಾಳಿ ಅದ.
ರೊಟ್ಟಿ ಅದ, ಬ್ಯಾಳಿ ಅದ. ಯಾವಾಗ ಉಣ್ತೀರಿ ಅದು? ಮಧ್ಯಾಹ್ನದಾಗ?
ಮಧ್ಯಾಹ್ನಕ್ಕೆ.
ಮಧ್ಯಾಹ್ನ ನೀವು ಕುರಿ ಹೊಡ್ಕೊಂಡು ಹೊಡ್ದಿರಿ ಏನು? ಹುಲಿ ಹುಲಿ ಮೇಯ್ಸ್ಲತ್ತೀರಿ, ಕುರಿ ಮೇಯ್ಸ್ಲತ್ತೀರಿ?
ಹೊಲ್ಕಡೆ.
ನೀರ್ ಹೊಡ್ಲತ್ತೀರಿ? ಎದ್ ಕೂರ್ಲತ್ತೀರಿ ನೀರು ಜೇಬಿಗೆ ಕಡ್ಡಿಗೆ.
ಎಷ್ಟು ಇವತ್ತಿನ ಊಟ ರೀ ಅದು? ಇವತ್ತಿನ ಎಷ್ಟು ಹಾರ್ಡ್ ವರ್ಕ್.
ಜಮಿ ಖಪಿ.
ಹಾಲು ಬರ್ತಾವ ಇದಕ್ಕೆ? ಹಾಲು ಬಂದಿಲ್ಲ,
ಇವನ ನೀನೆ.
ಹಾಲು ಬಂದಿಲ್ಲ ರೆಡ್ಡಿ.
ಇಲ್ಲೇ ಹೇಳಿದ್ರು ಬರ್ತೀವಿ.
ನಿಮಗ್ ನೋಡ್ಕೊಂತ್ರೆ
ಇದು ನಿನಗೆ ಮತ್ತೆ ಹಾಲು ಇದ್ರದ್ದು ಇದ್ರದ್ದು.
ಏ ನೋಡಮ್ಮ, ಹಾಲು ಹೊಟ್ರ ತೋರ್ಸು, ಹಾಲು ಹೆಂಗ್ ಬರ್ತಾವ ತೋರ್ಸು ಎಲ್ಲರಿಗೂ ಜರ. ಬಾ ರೆಡ್ಡಿ ಸರ್. ಎಲ್ಲ ಹೊಟ್ಟ ಹಾಲು. ಹಾ, ಈಗ ನಾನು ನನ್ನ ನನ್ನ ಕೈ ತಗೊಂಡ್ಸಲ. ಹಾ ಹಾ, ಬಂದು ಹಾಲು ಬ್ಯಾಂಕ್ ಬಂದ್ರಿ ನಮ್ಮ ಊರಾಗ. ಫಸ್ಟ್ ರೆಡಿ ಅವ್ರಿಗೆ ಬ್ಯಾಂಕ್ ಬಂದ್ರಿ ಇವತ್ತ. ಕೆಲಸ ಮಾಡ್ಸ್ಕೊಂಡು ಹೋಗೋಣ ಬಂದಿದ್ದೆ. Account zero account saving account ಮಾಡ್ಸೋದಿರಿ. ಮತ್ತೆ ವಾಪಸ್ ಹೋಗ್ಬೇಕ್ರಿ ಈಗ ನಾ. ಇವ್ರ ದಂಡ ಹೆಂಗದ ನೋಡ್ರಿ, ಮ್ಯಾಲ ಮಜಬೂತ್ ಅದ, ಕೆಳಗೆ ಸ್ವಲ್ಪ ವೀಕ್ ಅದ. ಹೆಂಗ ಓದ್ ಬರ್ದು ಉದ್ದಾರ ಆಗೋರ ಚಾಟ್ ಮಾಡಿ ಹಾಳೈತಿ ಅಂತ ಬರ್ವ ಬಂದ್ರ ನಮ್ಮ ಚಾನಲ್ದಾಗ ಸಬ್ಸ್ಕ್ರೈಬರ್ ಹೇಳ್ತ್ರಿ, ಅವ್ರ ತಂಗಿಯರ್ ಮದ್ವಿ ಅದ ಅಂತ. ಅವ್ರ ಹೆಂಗಂತಾರ, ಬರ್ತೀನಿ ಬರ್ರಿ ಅಂತ. ಗೈಸ್ ನೋಡ್ರಿ, ಮೊನ್ನ ನೋಡ್ಲಾಕೆ ಕುಂತೀರಿ, ನೋಡಿದ್ರಿ. ಮೊನ್ನ ನಾ ಬೀದರ್ಕ್ ಹೋಗಿದ್ದೆ ಬ್ಯಾಂಕಿನ ಸಂಬಂಧ, ಸಂಡೇದ ಅಂತ ತಿಳ್ಕೊಂಡು, ಅದನ್ನು ಲಾಸ್. ಇವತ್ತು ಇವತ್ತು ಬಂದೇನಿ, ಇವತ್ತು ಮಹಾವೀರ ಜಯಂತಿ, ಇವತ್ತು ಬ್ಯಾಂಕ್ ಆಫ್. ಇಲ್ಲಿ ನೆಳ್ಳಿ ನಿಂತೇನ್ರಿ, ಕುಂತ ಕುಂತ ತಲೆ ಓಡಲ್ ಹೊಂಟಿಲ್ಲ, ಏನ್ ಮಾಡ್ಬೇಕು ಅಂತ. ನನಗೆ ಯೂಟ್ಯೂಬ್ಲಿಂದ ಪೇಮೆಂಟ್ ಅಕೌಂಟಿಗೆ ಕ್ರೆಡಿಟ್ ಆಗ್ಯದ್ರಿ. ಸೊ ಆ ದುಡ್ಡಿಂದ ನಾನು ನಮ್ಮ ಮಾಜಿಗೆ ಫ್ಲೈಟ್ನಾಗ ಕೂಡ್ಸ್ಬೇಕಂತ ಪ್ಲಾನ್ ಮಾಡಿ ಇಲ್ಲ ಅದ ನೋಡ್ರಿ. ಯಾರೆಷ್ಟು ಕೆಟ್ಟವ್ರದಾರೋ ಗೊತ್ತಿಲ್ರಿ. ಧರ್ಮಸ್ಥಳ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕಡೆಯಿಂದ ಎಷ್ಟೋ ಜನ ಸೌಜನ್ಯ ಕೇಸ್ ಮೇಲೆ ಅವ್ರ ಅಪರಾಧ ಮಾಡ್ಲತ್ತಾರಲ್ರಿ. ಬಟ್ ಎಷ್ಟು ಭಾಳ ಒಳ್ಳೆ ಕೆಲಸ ಮಾಡ್ಯಾರ್ರಿ ಅವ್ರು. ಬಿ ಎಮ್ ಎಸ್ ಎಷ್ಟೋ ಹಾಸ್ಪಿಟಲ್ಸ್ ಆಗಲಿ ಕಾಲೇಜಸ್ ಆಗಲಿ ಎಲ್ಲ ಓಪನ್ ಮಾಡಿದ್ದಾರೆ. ಸೊ ನೀವು ಬಿ ಎಮ್ ಎಸ್ ಕಾಲೇಜ್ ತೆಗೆದ್ರಿ, B S B M S college ನಮ್ದು ಫ್ರೆಂಡ್ ಒಬ್ಬ ಕಲಿತಾನ್ರಿ. ಸೊ ಅವ ಹೇಳತ್ತೀನು, ಧರ್ಮಸ್ಥಳ ಸಂಗಿನಾಗಿನ ನೀವು ಅಡ್ಮಿಟ್ ಇದ್ರಿ ಅಂತಂದ್ರೆ ಫ್ರೀಯಾಗಿ ಟ್ರೀಟ್ಮೆಂಟ್ ಆಗುತ್ತೆ ಆಯುರ್ವೇದಿಕ್. ಅದ್ರ ಸಂಬಂಧ ಆಮೇಲೆ ಸೇರ್ಸ್ಲತ್ತಂದೇನ್ರಿ ಇಲ್ಲಿ ಒಳಗೆ. ಆಮೇಲೆ ಉಡುಪಿಗೆ ಹೋಗ್ಬೇಕಂತ ಪ್ಲಾನ್ ಅದ ರೀ ಹಾಸ್ಪಿಟಲ್ಗೆ.
ನಮ್ಮ ಊರ್ದೊಂದು ಹೋಟ್ಲ್ ಅದ ರೀ ಇದು. ಮುತ್ಯಾರ ಕುಂತಾರ. ಸ್ನ್ಯಾಕ್ಸ್ ಈವ್ನಿಂಗ್ ಸ್ನ್ಯಾಕ್ಸ್. ಏನ ನಿಮ್ ಕೈದಾಗಿದ್ದು? ಅದು ಕೈದಾಗಿದ್ದು ಏನದ?
ಭಜ.
ಹಾ.
ಭಜ.
ತಿಲ್ಲತ್ತೀರಿ? ಕಫ ಅದು ಆಗಲ್ಲ?
ಹಾ.
ಕಫ ಐತದ ಇಲ್ಲ ತಿಂದ್ರೆ?
ಬೀಸಿ ಬೇಕಣ ಅವನಿಗೆ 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 ಹೆಚ್ಚಾಗ್ಯದ ಅವನಿಗೆ. ಮುಂಜಾನೆ ಹೊಡೆದು ನಾಲ್ಕು ಎಂಟು ಚಾ ಕೊಂಡ ನಾವು ಇವತ್ತು. ಈಗ ಹೆಚ್ಚಾಗ್ಯದ, ಚಾ ಬಿ ಹೆಚ್ಚಾಗ್ಯದ ಅವ್ನಿಗೆ.
ಹ್ಮ್ ಯಾವಾಗ ನೋಡಿದ್ರೆ ಇಲ್ಲೇ ಅಂತ ಹೋಟೆಲ್ ಕಾಯ್ಕೋತ ಕೂಡ್ತಾನ. ಲಗ್ನ ಮಾಡ್ಕೊರ ಮಂಜು.
ಯಾರ ಅಂದೇವಲ್ಲ ಎಲ್ಲ ಕಡೆ ನೋಡ್ರಿ, ನಾವು ಮಾಡ್ಕೋತೇವೆ ಯಾವ್ಯಾವ ಕಿಸೆಲ್ಲ.
ಹಾ.
ನೋಡು ಮತ್ ನೋಡು ಗುಣದ.
ಇಲ್ಲ, ನೀವು ರಡ್ಡರ್ ಇದ್ರಿ, ರಡ್ಡರ್ ನೋಡ್ಬೇಕಾಯ್ತದ. ಏ, ಎಲ್ಲಾರು ನೋಡಿದಿ ಹೆಣ್ಣು ಅವನಿಗೆ ಕಾಲ್ ಮೇಲೆ ಕಾಲ್ ಹಾಕಿ ಕೊಡಬೇಕು. ಯಾರು ಹುಡುಕ ಕೊಡ್ತಾರೆ ಕಮಿಷನ್ ಅಂತ ಕೊಡಿದ್ದೀನಿ ಹುಡುಕ್ರ. ಎಲ್ಲಾರು ಚಲೋ ಹೆಣ್ಣು ಹುಡುಗ ಪನ್ನಾಜರ್ ಕೊಡ್ತಾನ ಅಂತ ನೋಡು. ಹಾ, ಬೈನಿ ತಗೋ, ಪಾಂಚ್ ರೂಪಾಯಿ ಬೈನಿ ತಗೋ.
ನಮ್ಗೇನ್ ಬೇಕಾಗಿಲ್ಲ.
ತಗೋರೋ. ನಮ್ಮ ಊರಾಗ ವಯಸ್ಸಾದ್ರ ಮುದ್ಕೋರ್ದು ಏನದ ಅಂದ್ರೆ ಕಟ್ಟಿಕಾಯಿ ಇದೆ, ಭವಾನಿ ಕಟ್ಟಿಕಾಯಿ. ಅದು ಕೆಲವ್ರು ಹೋಟೆಲ್ ಕಟ್ಟಿ ಆ ಪೂರ ಅದು ಗೇಟ್ ಬಂದ್ರಿ ಭವಾನಿ ಕಟ್ಟಿದ್ದು, ಅಲ್ಲಿ ಹೋಗ್ಯದ.
ಭವಾನಿ ಕಟ್ಟಿ ಗಿಡ ಬಂದ್ಮೇಲೆ ಹೋಗ್ಯಾರ.
ಇಲ್ಲ ಹೋಗಿ ಈಗ ಹೋಟೆಲ್ ಕಾಯ್ಲತ್ತಾರ. ಏ ಕಲಮ್ಮ, ಬಾರ ಹೆಂಗ್ ಬಾ.
ನೋಡಿಕ.
ಅದೇ ನೀನ್ ಕೆಂಪು ಮಾರಿನ ಹೊಡಿತ ಅಂತ.
ಇಲ್ಲ, ಇಲ್ಲಿ ನೋಡಿಕ, ಫಿಲಮ್ ಕನ್ನಡ ಬಾ.
ನಮ್ಮ ಊರ್ ಹೀರೋಯಿನ್ ನೋಡ್ರಿ ಈಕಿ.
ತುಳಸಿ ಬಿಟ್ಟಾನ, ತುಳಸಿ ಬಿಟ್ಟಾನ.
ತೋರ್ಸಿ.